ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ನನಗೆ ಸ್ವಲ್ಪ ಗ್ರೇ ಹೇರ್ ಇರೋದ್ರಿಂದ ಈ ತಲೆ ಮಧ್ಯಭಾಗ, ನೆತ್ತಿ ಭಾಗ ಅಂತ ಹೇಳ್ತೀವಲ್ವ, ಅಲ್ಲಿ ಸ್ವಲ್ಪ ಗ್ರೇ ಹೇರ್ ಇದೆ. ಸೊ ಹಾಗಾಗಿ ನಾನು ತುಂಬಾನೇ ಮೆಹಂದಿ ಪೌಡರ್ನ ತಂದು ಯೂಸ್ ಮಾಡ್ತಾ ಇದ್ದೆ. ಅಂದರೆ ಬೇರೆ ಬೇರೆ ಬ್ರ್ಯಾಂಡಿದ್ದು ಮೆಹಂದಿ ಪೌಡರ್ನ ತಂದು ಯೂಸ್ ಮಾಡ್ತಾ ಇದ್ದೆ. ಬಟ್ ನನಗೆ ಯಾವುದ್ರಲ್ಲಿ ಕೂಡ ಅಷ್ಟೊಂದು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಅಂತ ಆಗ್ತಾ ಇರಲಿಲ್ಲ. ಈ ಸಲ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ರೀಸೆಂಟಾಗಿ ಫ್ಲಿಪ್ಕಾರ್ಟಿಂದ ಪ್ರೇಮ್ ದುಲ್ಹನ್ ಅನ್ನೋ ಒಂದು ಬ್ರ್ಯಾಂಡಿದ್ದು ಮೆಹಂದಿ ಪೌಡರ್ನ ತರಿಸಿದ್ದೀನಿ. ಹಾಗೆ ಹೇಳ್ತೀನಿ ನಿಮಗೆ ಹೇಗಿದೆ ಅಂತ ಅಂದ್ಬಿಟ್ಟು. ಇದರ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, Prem Dulhan natural brown henna hair colour is a herbal based product with the contents of natural henna which gives a natural brown colour for longer period along with smooth, silky and strong hair. ತುಂಬಾನೇ ಸಿಲ್ಕಿಯಾಗಿ ಬರುತ್ತೆ ಇದನ್ನು ಒಂದು ಯೂಸ್ ಮಾಡೋದ್ರಿಂದ. ಹಾಗೆ ಕಲರ್ ಕೂಡ ಅಷ್ಟೇನೆ, ಬೇರೆ ಮೆಹಂದಿ ಪೌಡರ್ ಹಾಕಿ ಹಾಕೋದ್ಕಿಂತ ಸ್ವಲ್ಪ ಕಲರ್ ಡಿಫ್ರೆಂಟ್ ಆಗಿ ಕೂಡ ಬರುತ್ತೆ. ಈ ಫ್ಯಾಷನ್ ಕಲರ್ ಇರತ್ತಲ್ವಾ, ನಾವಿವಾಗ ಪಾರ್ಲರ್ಗೆ ಹೋಗ್ಬಿಟ್ಟು ಫ್ಯಾಷನ್ ಕಲರ್ ಹಾಕ್ತೀವಿ ನೋಡಿ, ಅದೇ ಕಲರ್ ಬರುತ್ತೆ. ಬರ್ಗೆಂಡಿ ಕಲರ್ ಯಾವ ತರ ಹಾಕಿಸ್ ಹಾಕಿಸ್ಕೊಳ್ತೀವಿ ನೋಡಿ, ಅದೇ ತರ ಕಲರ್ ಬರುತ್ತೆ. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಈ ಒಂದು ಮೆಹಂದಿ ಪೌಡರ್ನ ಯೂಸ್ ಮಾಡಿಬಿಟ್ಟು. ಹಾಗೆ ರಾತ್ರಿ ನಾನು ಕಬ್ಬಿಣದ ಬಾಣಲೆನಲ್ಲಿ ಈ ತರ ಮೆಹಂದಿ ಪೌಡರ್ನ ಬರೇ ನೀರಿನಲ್ಲಿ ಕಲಸಿ ಎತ್ತಿಟ್ಕೊಂಡಿದ್ದೆ. ಅದರ ವಿಡಿಯೋ ಎಲ್ಲ ಮಾಡಿಲ್ಲ, ಅಂದ್ರೆ ನಾನು ಯೂಸ್ ಮಾಡಿ ಆದ್ಮೇಲೆ ರಿವ್ಯೂಸ್ ಕೊಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇನೆ. ಬಟ್ ನನಗೆ ನಿಮಗೆ ಕೂಡ ಹೇಳೋಣ ಅಂತ ಅನ್ನಿಸ್ತು, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ರಿವ್ಯೂಸ್ ಕೊಡ್ತಾ ಇದ್ದೀನಿ. ಈಗ ನೈಟ್ ನಾನು ಈ ತರ ಕಬ್ಬಿಣದ ಬಾಣಲೆನಲ್ಲಿ ಸ್ವಲ್ಪ ನೀರು ಮಾತ್ರ ಹಾಕ್ಬಿಟ್ಟು ಈ ಪೌಡರ್ನ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಕನ್ಸಿಸ್ಟೆನ್ಸಿ ತೋರಿಸಿದೆ ನಾನು ಎಷ್ಟೋ ದಪ್ಪ ಇರಬೇಕು ಅಂತ ಅಂದ್ಬಿಟ್ಟು. ಅದನ್ನ ಇವಾಗ ನೀಟಾಗಿ ತಲೆಗೆ ಈ ತರ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ ನಿಮಗೆ ಕರೆಕ್ಟಾಗಿ ಯಾವ ತರ ಹೆನ್ನ ಹಾಕೋದು ತುಂಬ ಈಸಿಯಾಗಿ ಅಂತ ಅಂದ್ಬಿಟ್ಟು. ನಂದು ಗ್ಲೌಸ್ ಖಾಲಿಯಾಗಿತ್ತು, ಹಾಗಾಗಿ ಪ್ಲಾಸ್ಟಿಕ್ ಕವರ್ನ ಈ ತರ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಕೈಗೆ ಹಾಕೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಕಲರ್ ಇದ್ರದ್ದು, ಕೈಗೆ ಏನಾದರೂ ಅನ್ಕೊಂಡ್ರೆ ಮೂರ್ನಾಲ್ಕು ದಿನ ಕೈಯಿಂದ ಹೋಗಲ್ಲ. ಸೊ ಹಾಗಾಗಿ ಈ ತರ ಮಾಡ್ಕೊಂಡಿದ್ದೀನಿ. ಹಾಗೆ ಈ ತರ ಎಲ್ಲ ಕಡೆಗೆ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು ಬನ್ ಥರ ಹಾಕೊಂಡು ಕ್ಲೀನಾಗಿ ಸ್ವಲ್ಪ ಉಳಿದಿದ್ರೆ ಎಲ್ಲ ಕಡೆ ವಾಪಸ್ ಅದನ್ನು ಅಪ್ಲೈ ಮಾಡ್ಕೋಬೇಕು. ಟೂ ಅವರ್ಸ್ ಬಿಟ್ಟು ಇದನ್ನು ವಾಶ್ ಮಾಡೋದು. ವಾಶ್ ಮಾಡಿ ಆದ ನಂತರ ಕೂಡ ಹೇಳ್ತೀನಿ ಹೇಗೆ ಬಂದಿದೆ ಅಂತ ಕಲರ್ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ನಿಮಗೆ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಹಾಗೆ ತಲೆಗೆ ಮೆಹಂದಿ ಹಾಕಿದ ನಂತರ ಇಲ್ಲಿ ಇವಾಗ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಹೇಗೂ ಟೈಮ್ ಕೂಡ ಬೇಕಲ್ವ, ಒಂದು ಟೂ ಅವರ್ಸ್ ಟೈಮ್ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ತಿಂಡಿ ಆದ ಕೂಡಲೇ ನಾನು ಈ ಥರ ಮೆಹಂದಿ ಹಾಕ್ಬಿಟ್ಟು ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು. ನಮ್ಮ ಮಕ್ಕಳ ಬೆಡ್ರೂಮ್ ನೋಡಿ, ನನ್ನ ಮಗನಿಗೆ ಇವತ್ತು ಎಕ್ಸಾಮ್ ಆಗ್ತಾ ಇದೆ. ಸೊ ಎಲ್ಲವನ್ನ ಅಲ್ಲಲ್ಲೇ ಬಿಟ್ಟು ಓಡೋಗಿದ್ದಾನೆ ಕಾಲೇಜ್ಗೆ. ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಕ್ಲೀನ್ ಮಾಡಿಬಿಟ್ಟೆ ಹೋಗ್ತಾಳೆ ನಮ್ಮ ಆದ್ವಿ, ಆದರೂ ಕೂಡ ಸ್ವಲ್ಪ ಚಿಕ್ಕ ಪುಟ್ಟ ಕ್ಲೀನಿಂಗ್ ಎಲ್ಲ ಇದ್ದೇ ಇರತ್ತೆ. ಈ ಥರ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋದು ಅದು ಇದು ಅಂತ ಅಂದ್ಬಿಟ್ಟು ಎಲ್ಲವನ್ನ ಮಾಡಿ ಮುಗಿಸಿ ಇವಾಗ ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ಇಲ್ಲಿ ನಮ್ಮ ಗಿಡಗಳ ಅವಸ್ಥೆ ನೋಡಿ, ನಮ್ಮ ಕಡೆ ಮಳೆ ಅಂತೂ ಈ ಥರ ಎಲ್ಲ ಗಿಡಗಳನ್ನು ಹಾಳು ಮಾಡಿ ಹಾಕಿದೆ, ಅಷ್ಟೊಂದು ಮಳೆ ಬರುತ್ತೆ ನಮ್ಮ ಸೈಡಲ್ಲಿ.
ಒಂದು ಮೂರು ತಿಂಗಳಾಯ್ತು ಬಿಡ್ತಾನೆ ಇಲ್ಲ. ಈ ರೀತಿ ಜಾಸ್ತಿ ಮಳೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡಗಳೆಲ್ಲ ಹಾಳಾಗಿ ಹೋಗುತ್ತೆ. ನಾವು ಎಷ್ಟು ದುಡ್ಡು ಕೊಟ್ಟು ತಂದಿದ್ವಿ ಗಿಡನ, ಇನ್ನು ಮಳೆ ಕಂಪ್ಲೀಟ್ ಆಗಿ ಹೋದ ನಂತರ ಇದರ ಕೆಲಸಗಳನ್ನ ಮಾಡಬೇಕು. ಅದರ ಹುಲ್ಲು ತೆಗೆಯೋದು, ಅದರ ಕಟಿಂಗ್ ಮಾಡೋದು, ಅದರ ಬುಡಕ್ಕೆ ಏನಾದರೂ ಕೆಮಿಕಲ್ಸ್ ಹಾಕೋದು, ಇದೆಲ್ಲವನ್ನ ಕೂಡ ಮಳೆ ಹೋದ ನಂತರನೇ ಮಾಡಬೇಕಾಗತ್ತೆ. ಸೊ ಅದೊಂದು ದೊಡ್ಡ ಕೆಲಸ ಹಾಗೆ ಉಳಿದಿದೆ. ಮಳೆ ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಮನೆ ಪೂರ್ತಿ ಒಂದ್ಸಲ ನಾನು ಅಲ್ಲ ಅಲ್ಲಲ್ಲಿ ಇರತ್ತೆ ಕೆಲವೊಂದು ವಸ್ತುಗಳು, ಅದನ್ನೆಲ್ಲವನ್ನ ಎತ್ತಿಟ್ಬಿಟ್ಟು ನೀಟಾಗಿ ಅದರ ಜಾಗದಲ್ಲಿ ಜೋಡಿಸಿ ಹಾಗೆ ನಂತರ ಮನೆ ಗುಡಿಸ್ತೀನಿ. ಗುಡಿಸ್ಬಿಟ್ಟು ಆಮೇಲೆ ಒರೆಸ ಒರೆಸುವಂಥ ಕೆಲಸನ ಮಾಡ್ತೀನಿ. ಈ ಕೆಲಸ ದಿನ ಮಾಡ್ತೀನಿ ನಾನು. ದಿನ ಇದೊಂದು ಕೆಲಸ ಮಾಡಿದ್ರೇನೆ ನನಗೆ ಸಮಾಧಾನ ಅಂತಲೇ ಹೇಳ್ಬೋದು. ಸೊ ಹೇಗೂ ಮೆಹಂದಿ ಹಾಕೊಂಡಿದ್ದೀನಲ್ವಾ, ಅದು ಕೂಡ ಡ್ರೈ ಆಗಲಿ ಅಂದರೆ ಟೈಮ್ ಬೇಕು, ಈ ಕೆಲಸ ಕೂಡ ಆಗತ್ತೆ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇರುವಂಥದ್ದು. ನಾನಂತೂ ಬೇರೆ ಬೇರೆ ಬ್ರ್ಯಾಂಡಿದ್ದು ತುಂಬ ಮೆಹಂದಿ ಪೌಡರ್ನ ತಂದುಬಿಟ್ಟು ಬ್ಲ್ಯಾಕ್ ಮೆಹಂದಿ ಹಾಕಿದ್ದೀನಿ, ಹಾಗೆ ಬ್ರೌನ್ ಹಾಕಿದ್ದೀನಿ, ಎಲ್ಲವನ್ನ ಟ್ರೈ ಮಾಡಿ ಆಗಿ ಬೇಜಾರಾಗಿ ಹೋಗಿತ್ತು. ಈ ಸಲ ಇದ್ರದ್ದೊಂದು ರಿವ್ಯೂಸ್ ಹೇಗಾಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಹೇಳ್ತೀನಿ, ಖಂಡಿತವಾಗ್ಲೂ ರಿವ್ಯೂಸ್ ಕೊಡ್ತೀನಿ ನಾನು ಹೇಗೆ ಕಲರ್ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಕೆಲಸ ಎಲ್ಲ ಮುಗಿಸಿ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಇವತ್ತು ನಾನು ತಲೆ ವಾಶ್ ಮಾಡಬೇಕಿದ್ರೆ, ಕೂದಲನ್ನ ವಾಶ್ ಮಾಡಬೇಕಿದ್ರೆ ಏನೋ ಶಾಂಪೂ ಎಲ್ಲ ಯೂಸ್ ಮಾಡಿಲ್ಲ. ಕಲರ್ ಸ್ವಲ್ಪ ಅಂದರೆ ಲೈಟ್ ಆಗತ್ತೆ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡಿರಲಿಲ್ಲ. ಹಾಗೆ ಇವಾಗ ಸ್ನಾನ ಎಲ್ಲ ಮುಗಿಸ್ಬಂದು ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಮೀನು ಸಾರು ಮಾಡಿದ್ದೆ. ಆ ಮೀನು ಸಾರು ಇತ್ತು ಇವತ್ತಿಗೂ, ಮಧ್ಯಾಹ್ನಕ್ಕೆ ಸ್ವಲ್ಪ ಉಳಿದಿತ್ತು ಹಾಗೆ. ಸೊ ಅದನ್ನೇ ಅಡ್ಜಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಪಲ್ಯ ಮಾಡ್ತಾ ಇದ್ದೀನಿ. ನೈಟ್ ಏನಾದರೂ ಬೇರೆ ಥರ ಮಾಡೋಣ ಅಡುಗೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಊಟ ಎಲ್ಲ ಮುಗ್ದ ನಂತರ ಇವಾಗ ಕೆಲವೊಂದು ಚಿಕ್ಕ ಪುಟ್ಟ ಕೆಲಸಗಳಿರತ್ತೆ ನೋಡಿ. ಮಧ್ಯಾಹ್ನ ತನಕ ದೊಡ್ಡ ದೊಡ್ಡ ಕೆಲಸಗಳಿರತ್ತೆ. ಮಧ್ಯಾಹ್ನ ಊಟ ಎಲ್ಲ ಆದ ನಂತರ ಚಿಕ್ಕ ಚಿಕ್ಕ ಕೆಲಸಗಳು, ಈ ಥರ ಜಗ್ಗಿಗೆ ನೀರು ಹಾಕೋದು, ಆಮೇಲೆ ಏನಾದರೂ ಈ ಫ್ಲವರ್ ಪಾಟಲ್ಲಿದ್ರೆ ಅದನ್ನು ಕ್ಲೀನ್ ಮಾಡೋದು, ಈ ಥರ ಎಲ್ಲ ಇರತ್ತಲ್ವ. ವಾಸ್ತು ಗಿಡ ಇಟ್ಟಿರ್ತೀವಿ ಈ ಥರ ಒಂದು ಡೈನಿಂಗ್ ಟೇಬಲಲ್ಲಿ, ಅದರ ನೀರು ಚೇಂಜ್ ಮಾಡೋದು, ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ದಿನ ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ದಿನಾ ಮನೆಯಲ್ಲಿ ಮಾಡ್ತಾ ಇದ್ರೆ ಕೆಲಸಗಳು ಅಷ್ಟೊಂದು ಇರಲ್ಲ. ಇಲ್ಲ ಅಂತ ಹೇಳಿದ್ರೆ ವಾರಕ್ಕೊಂದ್ಸಲ ಕ್ಲೀನ್ ಮಾಡೋದು ಅಂತ ಹೇಳಿದ್ರೆ ಅದೇ ದೊಡ್ಡ ಕೆಲಸ ಅಂತ ಆಗತ್ತೆ. ದಿನ ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ತಾನೆ ಇರ್ತೀನಿ ಮನೆಯಲ್ಲಿ ನಾನು. ಹಾಗೆ ಸಂಜೆ ಟೈಮು ಮಕ್ಕಳು ಮನೆಗೆ ಬರುವಂತಹ ಟೈಮ್ ಆಯ್ತು. ನನ್ನ ಮಕ್ಕಳದ್ದು ದಿನ ಅಂದ್ರೆ ಪ್ರತಿ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ ನಿಮ್ಗೆ, ಸಂಜೆ ಟೈಮ್ಗೆ ಅವ್ರಿಗೆ ಬೆಳಿಗ್ಗೆ ಏನ್ ತಿಂಡಿ ಕೊಡ್ ತಿಂಡಿ ಕೊಡ್ತೀನೋ ಅದೇ ತರ ತಿಂಡಿ ಸಂಜೆ ಕೂಡ ಕೊಡ್ಬೇಕಾಗತ್ತೆ. ಬೇರೆ ತರ ಸ್ನ್ಯಾಕ್ಸ್ ಅವ್ರು ತಿನ್ನಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವತ್ತು ಗೋಧಿ ಆಮೇಲೆ ಸ್ವಲ್ಪ ಅಕ್ಕಿ ಹಾಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಸ್ವಲ್ಪ ಬೆಲ್ಲ ತೆಂಗಿನ ತುರಿ ಹಾಕಿ ದೋಸೆ ಮಾಡಿ ಕೊಡ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯ ಇತ್ತಲ್ವಾ ಮಧ್ಯಾಹ್ನ ಮಾಡಿದ್ದು, ಅದರ ಜೊತೆಗೆ ತಿಂತಾರೆ ಅಂತ ಅಂದ್ಬಿಟ್ಟು ಹಾಗೆ ದೋಸೆ ಮಾಡಿ ಕೊಟ್ಟೆ. ತುಂಬಾ ಖುಷಿ ಪಟ್ಟು ತಿಂತಾರೆ ಅವರು. ರೊಟ್ಟಿ, ದೋಸೆ, ಕಡುಬು ಈ ತರ ಏನೇ ಇರ್ಲಿ ಬೆಳಗ್ಗಿದ್ದಿದ್ರು ಕೂಡ ಅದು ನಡೆಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಂಜೆ ಬೇರೆ ಬೇರೆ ಅಂದ್ರೆ ಸ್ಪೆಷಲ್ ಆಗಿ ನಾನು ಸಂಜೆನೆ ಮಾಡ್ಕೊಡ್ಬೇಕು, ಬಿಸಿ ಬಿಸಿಯಾಗಿ ಈ ತರ ಇರತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜೆ ಟೈಮ್ಗೆ ಅವರಿಗೆ ಈ ಥರ ಅಕ್ಕಿಯಿಂದ ಮಾಡಿರುವಂತಹ ತಿಂಡಿಗಳೇ ಬೇಕಾಗತ್ತೆ. ಎಲ್ಲರೂ ಬೆಳಿಗ್ಗೆ ತಿಂತಾರೆ, ಇವರು ಬೆಳಿಗ್ಗೆ ಮತ್ತು ಸಂಜೆ ತಿಂತಾರೆ. ಹಾಗೆ ಸಂಜೆ ರಾತ್ರಿಗೆ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಆಮೇಲೆ ಬಟಾಣಿ ಕಾಳನ್ನು ಹಾಕ್ಬಿಟ್ಟು ಗ್ರೇವಿ ಗ್ರೇವಿ ಥರ ಮಾಡ್ಕೊಳ್ತೀನಿ. ಯೂಶ್ವಲಿ ಈ ಬೆಂಡೆಕಾಯಿ ಬರೇ ಬೆಂಡೆಕಾಯಿ ಮಾತ್ರ ಮಾಡ್ತಾರೆ ಎಲ್ಲರೂ ಕೂಡ. ಬಟ್ ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಅಂದ್ಬಿಟ್ಟು ಬಟಾಣಿ ಕಾಳನ್ನು ಬೇಯಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಹೇಗಾಗಿದೆ ಅಂತ ಹೇಳ್ತೀನಿ ಕೊನೆಗೆ. ಸೊ ಇದಕ್ಕೆ ನಾನು ಮಾಮೂಲಿಯಾಗಿ ಮಾಡುವಂತಹ ಮಸಾಲೆಗಳನ್ನು ಮನೆಯಲ್ಲಿ ಯಾವಾಗಲೂ ಮಾಡ್ತೀನಲ್ವ, ಅದೇ ಮಸಾಲೆನ ರೆಡಿ ಮಾಡಿಬಿಟ್ಟು ಹಾಕಿ ಹಾಕಿ ಕುದಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಒಂದ್ಸಲ ಟ್ರೈ ಮಾಡಿ, ಈ ಥರ ಬಟಾಣಿ ಕಾಳು ಹಾಕಿಬಿಟ್ಟು ಬೆಂಡೆಕಾಯಿ ಗ್ರೇವಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಗೆಯೇ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಕಲರ್ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿದೆ ಕೂದಲು ನಂದು. ಈ ಥರ ಸಿಲ್ಕಿ ಆಗಿರೋದು ನಂಗೆ ಗೊತ್ತೇ ಇಲ್ಲ. ಯಾವ ಮೆಹಂದಿ ಪೌಡರ್ ಹಾಕಿದ್ರು ಕೂಡ ಅಷ್ಟೇನೆ ತುಂಬ ಡ್ರೈ ಆಗಿ ನನಗೆ ಫೀಲ್ ಆಗ್ತಾ ಇತ್ತು. ನೆಕ್ಸ್ಟ್ ಡೇ ನಾನು ಯಾವಾಗಲೂ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಅಲೋವೆರಾ ಜೆಲ್ ಹಾಕ್ಬಿಟ್ಟು ಎಲ್ಲ ಮಸಾಜ್ ಮಾಡಿ ಸ್ನಾನ ಮಾಡ್ತಾ ಇದ್ದೆ. ಬಟ್ ಇವತ್ತು ಒಂದೇ ವಾಶ್ಗೆನೆ ತುಂಬಾನೇ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿದೆ ಕೂದಲು. ಹಾಗೆ ಕಲರ್ ಅಂತೂ ನನಗೆ ತುಂಬ ತುಂಬ ಇಷ್ಟ ಆಯಿತು. ನಿಮಗೆ ಖಂಡಿತವಾಗ್ಲೂ ಧೈರ್ಯವಾಗಿ ಹೇಳ್ತಾ ಇದ್ದೀನಿ ನಾನು, ಈ ಒಂದು ಮೆಹಂದಿ ಪೌಡರ್ನ ತರಿಸ್ಬಿಟ್ಟು ನೀವು ಹಾಕಿ. ಹಾಗೆ ಒಬ್ರು ಈ ಬ್ಲೌಸ್ ಇದ್ದು ಡಿಸೈನ್ ತೋರಿಸಿ ಅಂತ ಕೇಳಿದ್ರು, ಅದನ್ನ ಇವಾಗ ತೋರಿಸ್ತಾ ಇದ್ದೀನಿ. ಇದು ಫ್ರಂಟ್ ಡಿಸೈನ್ ನೋಡಿ. ಫ್ರಂಟಿಗೆ ಕೂಡ ನಾನು ಈ ತರ ಏನು ಈ ಕರ್ವ್ ಡಿಸೈನ್ ಅಂತ ಹೇಳ್ತಾರೆ, ಜಿಗ್ಜಾಗ್ ಟೈಪ್ ಬರುತ್ತೆ ಇದು, ಈ ತರ ಮಾಡಿಸಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಬಟನ್ ತರ ಅದಕ್ಕೆ ಕೊಡ್ತಾರಲ್ವಾ, ಅದನ್ನ ಕೊಡೋದಕ್ಕೆ ಹೇಳಿದ್ದೆ, ಅದೇ ತರ ಮಾಡಿಕೊಟ್ಟಿದ್ರು. ಹಾಗೆ ನಂತರ ಪರ್ಸನಾಲಿಟಿ ಇರೋರಿಗೆ ಒಂದು ಟಿಪ್ಸ್ ಹೇಳ್ತೀನಿ. ಈ ತರ ನೀವು ಫ್ರಂಟ್ ಕಪ್ಸ್ ಟಕ್ಸ್ ಇರೋ ಇರೋದು ಮಾಡಿಸ್ತೀವಿ ಅಂದ್ರೆ ಸ್ಟಿಚ್ ಮಾಡಿಸ್ತಾ ಇದ್ದೀವಿ ಅಂತ ಅಂದಾಗ ಈ ತರ ಮೂರು ಟಕ್ಸ್ ಇಡಿ ಆಯ್ತಾ, ಅದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ದಪ್ಪ ಇರೋರು ಮಾತ್ರ ನಾಲ್ಕು ಟಕ್ಸ್ ಇಟ್ಟರೆ ತುಂಬಾನೇ ಒಳ್ಳೇದು. ಸ್ವಲ್ಪ ಮೀಡಿಯಂ ಪರ್ಸನಾಲಿಟಿ ಇರೋರು ಈ ತರ ಮೂರು ಟಕ್ಸ್ ಇಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ಒಂದು ಅದು ನಾವು ವೇರ್ ಮಾಡ್ಬೇಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ನಂತರ ಯಾರಾದ್ರೂ ಪರ್ಸನಾಲಿಟಿ ಇದ್ರೆ ಯಾರ್ದಾದ್ರೂ ಈ ತರ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಫ್ರಂಟ್ ಡಿಸೈನ್ ಕೂಡ ಈ ತರ ಕೊಟ್ಟಿದ್ದೆ ಅಲ್ವಾ, ಬ್ಯಾಕ್ ಡಿಸೈನ್ ಆಮೇಲೆ ಕೈಗೆ ಕೂಡ ಸೇಮ್ ಡಿಸೈನ್ ಮಾಡಿಸಿದ್ದೆ ನಾನು, ಜಿಗ್ಜಾಗ್ ಮಾಡಿ ಹಾಗೆ ಚಿಕ್ಕ ಚಿಕ್ಕ ಬಟನ್ ತರ ಕೊಟ್ಟು ಅದಕ್ಕೆ ಈ ರೀತಿ ಸ್ಟಿಚ್ ಮಾಡಿಸಿದೆ. ಇದೊಂದು ಚಿಕ್ಕ ಲಾಗ್. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್.